ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಿ ಎ ತರಗತಿಗಳನ್ನು ಆರಂಭಿಸುವ ಪ್ರಥಮ ಬಿ ಎ, ದ್ವಿತೀಯ ಬಿ ಎ ಹಾಗೆ ತೃತೀಯ ಬಿ ಎ ತರಗತಿಗಳನ್ನು ಸಂಪೂರ್ಣವಾಗಿ ನಾನು ಆರಂಭದಿಂದ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಆರಂಭದಲ್ಲಿ ನಾವು ಪ್ರಥಮ ವರ್ಷದಲ್ಲಿ ಇರುವಂತಹ ಕನ್ನಡ, ನಾನು ತೆಗೆದುಕೊಂಡಿರುವಂತಹ, ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿಚಾರಗಳನ್ನು, ನಾನು ಆಯ್ಕೆ ಮಾಡಿಕೊಂಡಿರುವಂತಹ ಪಾಠಗಳನ್ನಷ್ಟೇ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಆರಂಭದಿಂದ ಎಲ್ಲವನ್ನು ಕೂಡ ಪಾಯಿಂಟ್ಸ್ ಜೊತೆಗೆ ಅದರ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈಗಾಗಲೇ ನಿಮಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ, ಅದು ಹೆಚ್ಚಿನ ವಿಡಿಯೋಗಳು ಕೂಡ ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ. ಸಾಧ್ಯ ಆದರೆ ಆ ಪ್ಲೇಲಿಸ್ಟಲ್ಲಿ ನೋಡಿಕೊಳ್ಳಿ. ಇವತ್ತಿನಿಂದ ಎಲ್ಲವನ್ನು ಕೂಡ ಆರಂಭದಿಂದ ನಾವು ವಿವರಿಸ್ತಾ ಪಾಯಿಂಟ್ಸ್ಗಳ ಬಗ್ಗೆ ತಿಳಿಸ್ತಾ ನಿಮಗೆ ಹೋಗ್ತೇನೆ. ಆರಂಭದಿಂದ ಕನ್ನಡ, ನಾನು ಆಯ್ಕೆ ಮಾಡಿಕೊಂಡಿರುವಂಥ ವಿಚಾರಗಳು ಕನ್ನಡ, ಇಂಗ್ಲೀಷ್, ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರದ ವಿಷಯಗಳನ್ನು ನಾನು ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ, ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಹಾಗೆ ತೃತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇವತ್ತು ಬಿ ಎ ವಿದ್ಯಾರ್ಥಿಗಳಿಗೆ ತರಗತಿಗಳನ್ನು ಆರಂಭಿಸುವ ಇಂಗ್ಲೀಷ್ ಕೂಡ ಇದೆ, ಪ್ರಥಮ ಬಿ ಎ ಇಂಗ್ಲೀಷ್ ಹಾಗೆಯೇ ಇತಿಹಾಸ, ಪ್ರಥಮ ಬಿ ಎ ಇತಿಹಾಸದವರಿಗಿರುವ ಪುಸ್ತಕಗಳು. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಈ ಪುಸ್ತಕಗಳು ಇರುವಂಥದ್ದು. ಬದಲಾವಣೆಗಳಿದ್ದರೆ ಅಥವಾ ಬದಲಾವಣೆಗಳಾಗಿದ್ದರೆ ಕೆಲವೊಂದು ಪಾಠಗಳಷ್ಟೇ ಬದಲಾವಣೆಗಳಿರ್ತದೆ, ಆದರೆ ನಿಮಗೆ ಇರುವಂತಹ ಪಾಠಗಳನ್ನಷ್ಟು ನೋಡಿಕೊಂಡು ನೀವು ಅದನ್ನು ತಿಳ್ಕೊಳ್ಳಿ. ಹಾಗೆಯೇ ನೀವು ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಓದ್ಕೊಳ್ತಾ ಇದ್ದೀರಿ ಅಂತಾದರೆ ನಿಮ್ಮ ಪಾಠಗಳಲ್ಲಿ ಈ ಪಾಠಗಳು ಇದ್ದರೆ, ನಾನು ತಿಳಿಸಿಕೊಡುವಂತಹ ಪಾಠಗಳು ನಿಮಗೂ ಕೂಡ ಇದ್ದರೆ ಅದರ ಪಾಯಿಂಟ್ಸ್ಗಳನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ನಾನು ಮಾಡ್ತಾ ಇರುವಂತಹ ಪಾಠಗಳು K S O U Mysuru ಯೂನಿವರ್ಸಿಟಿಯ ಪಾಠಗಳು ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು, ಹಾಗೆ ನಾನು ಕಲ್ತಿರುವಂಥದ್ದು ಬಿ ಎ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಎನ್ನುವಂಥ ಒಂದು ಕಾರಣದಿಂದಾಗಿ ನಾನು ನಿಮಗೆ ಪಾಠಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪ್ರಥಮ ಬಿ ಎ ರಾಜ್ಯಶಾಸ್ತ್ರ, ಹಾಗೆಯೇ ಪ್ರಥಮ ವರ್ಷದಲ್ಲಿ ನಿಮಗೆ ಇರುವಂತಹ ಒಂದು ಆಯ್ಕೆಯ ಪ್ರಶ್ನೆ ಪಾಠ ಅಂತ ಹೇಳಿದರೆ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ, ಇದನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇನ್ನು ಪ್ರಥಮ ಬಿ ಎ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರ ಕೂಡ ಹಾಗೆ ಸಮಾಜಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡವರು ಸಮಾಜಶಾಸ್ತ್ರವನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನಾವು ಆರಂಭದಿಂದ ಕನ್ನಡದಿಂದ ಪಾಠಗಳನ್ನು ಆರಂಭಿಸುವ, ಪ್ರತಿ ದಿವಸ ಒಂದೊಂದು ಪಾಠದ ರೀತಿಯಲ್ಲಿ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈ ರೀತಿಯಾಗಿ ಮಾಡ್ಕೊಂಡು ಹೋದರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ, ಅನುಕೂಲ ಕೂಡ ಆಗ್ತದೆ. ಇವಾಗಲೇ ನಿಮ್ಮ ತಯಾರಿ, ಸ್ವಲ್ಪ ಸ್ವಲ್ಪ ತಯಾರಿಯನ್ನು ಮಾಡ್ಕೊಳ್ತಾ ಹೋಗಬೇಕು.
ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಪಾಠಗಳನ್ನು ನಾವು ಕಲಿತಾ ಹೋದರೆ ಪರೀಕ್ಷೆ ಸಮಯದಲ್ಲಿ ಏನೂ ಕಷ್ಟ ಆಗೋದಿಲ್ಲ. ಇಲ್ಲ ಅಂತಾದರೆ ನಮಗೆ ಏನು ಅನ್ನಿಸ್ತದೆ ಅಂತಂದರೆ ತುಂಬಾ ಇದೆ, ನಾನು ಯಾವಾಗ ಓದ್ಕೊಳ್ಬೇಕು, ಯಾವಾಗ ಇದನ್ನೆಲ್ಲ ಮುಗಿಸ್ಕೊಳ್ಳುವಂಥದ್ದು ಅನ್ನುವಂಥ ಚಿಂತೆ ಕೂಡ ನಮಗೆ ಬರ್ತದೆ. ಅದನ್ನೆಲ್ಲ ಕೂಡ ಬದಿಗಿಟ್ಟು ಯಾವ ಚಿಂತೆ ಕೂಡ ಮಾಡ್ಕೊಳ್ಬೇಡಿ, ಯಾವ ಟೆನ್ಷನ್ ಕೂಡ ಇದರಲ್ಲಿ ಬೇಡ. ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋದರೆ ನಿಮಗೆ ಪರೀಕ್ಷೆಗಳು ಏನೂ ಕಷ್ಟ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡುವ, ಆರಂಭದಿಂದ ಪಾಠಗಳನ್ನೆಲ್ಲ ತಿಳಿತಾ ಹೋಗಬೇಕು, ವಿವರಣೆಯನ್ನು ತಿಳ್ಕೊಳ್ಳಿ. ನೀವು ಪರೀಕ್ಷೆಗೆ ಬರಿಬೇಕಾದ್ರೆ ಪಾಯಿಂಟ್ಸ್ ರೀತಿಯಲ್ಲಿ ಪರೀಕ್ಷೆಗೆ ಬರಿಬೇಕು, ಬರಿತಾ ಹೋಗಬೇಕು. ಪಾಯಿಂಟ್ಸ್ಗಳನ್ನು ಆರಂಭದಲ್ಲಿ ಬರ್ಕೊಂಡು ನಂತರ ಏನು ಮಾಡಿ, ಈ ಪಾಯಿಂಟ್ಸ್ಗಳನ್ನು ಬರೆದು ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ಬರಿತಾ ಹೋಗಬೇಕು. ಈ ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ವಿವರಿಸಲಿಕ್ಕೆ ಪ್ರಯತ್ನಿಸಿ. ಮೊದಲ ಪರೀಕ್ಷೆಯನ್ನು ಬರೀಬೇಕಾದ್ರೆ ಸ್ವಲ್ಪ ನಿಮಗೆ ಕಷ್ಟ ಅಂತ ಅನ್ನಿಸ್ಬೋದು. ಅನಂತರದ ದಿನಗಳಲ್ಲಿ ನಮಗೆ ಅದುವೇ ತುಂಬಾ ಸುಲಭ ಅಂತ ಅನ್ನಿಸ್ತದೆ. ಓದಬೇಕಾದ್ರೆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ಏನೂ ಕಷ್ಟ ಆಗೋದಿಲ್ಲ. ಕನ್ನಡದಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಎರಡು ಪುಸ್ತಕಗಳಿದೆ. ಈಗಾಗಲೇ ಯಾರೆಲ್ಲ K S O U B ಎಗೆ ಜಾಯಿನ್ ಆಗಿದ್ದೀರೋ ಪುಸ್ತಕಗಳು ಸಿಕ್ಕಿದ್ರೆ ನಿಮಗೆ ಗೊತ್ತಿರ್ತದೆ, ಎರಡು ಪುಸ್ತಕಗಳನ್ನು ಅವರು ಕೊಡ್ತಾರೆ. ಮೊದಲ ಪುಸ್ತಕ ಅವರದು, ಮೊದಲ ಪುಸ್ತಕದಲ್ಲಿ ಇರುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಇರುವಂಥದ್ದು. ನಂತರ ಪ್ರಬಂಧ ಮತ್ತು ಆಡಳಿತ ಕನ್ನಡ ಪುಸ್ತಕಗಳು ಇರುವಂಥದ್ದು. ಪ್ರತಿ ದಿವಸ ನಾವು ಎಲ್ಲ ವಿಷಯಗಳಿಂದಲೂ ಕೂಡ ಒಂದೊಂದು ಪಾಠವನ್ನು ಓದ್ತಾ ಹೋಗುವ. ಮುಖ್ಯವಾಗಿ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು, ವಿವರಣೆಯನ್ನು ನಮಗೆ ನಿಮಗೆ ತಿಳಿಸ್ಕೊಡ್ತೇನೆ. ಅದ ನಂತರದಲ್ಲಿ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನೋಡ್ಕೊಳ್ಳುವ. ಆದರೆ ಆರಂಭದಿಂದ ನಾವು ನೋಡಬೇಕಾದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಳುವ. ಯಾಕಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಅದೆಲ್ಲ ಕೂಡ ಹೆಚ್ಚಿನ ಪ್ರಶ್ನೆಗಳು ಕೂಡ ರಿಪೀಟ್ ಆಗಿ ಬಂದಿರುವಂಥ ಪ್ರಶ್ನೆಗಳು. ಆದರೆ ಅವರು ಅಂಕಗಳಲ್ಲಿ ಬದಲಾವಣೆಗಳನ್ನು ಕೊಟ್ಟಿರ್ತಾರೆ. ಒಂದು ವರ್ಷದಲ್ಲಿ ಅವರು ಹತ್ತು ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಹದಿನೈದು ಅಂಕಕ್ಕೆ ಕೂಡ ಕೊಡ್ತಾರೆ. ಹದಿನೈದು ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಐದು ಅಂಕಕ್ಕೂ ಕೂಡ ಕೊಡ್ತಾರೆ. ಆದ್ರಿಂದ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದ್ತಾ ಹೋಗುವ, ಪಾಯಿಂಟ್ಸ್ಗಳನ್ನು ಜೊತೆಗೆ ಮಾಡ್ಕೊಳ್ತಾ ಹೋಗುವ. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡ್ರೆ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸನ್ನಷ್ಟೇ ಬರೀರಿ, ವಿವರಣೆಯನ್ನು ತಿಳ್ಕೊಂಡ್ರೆ ಸಾಕು ಅಥವಾ ಕೇಳ್ಕೊಂಡ್ರೆ ಸಾಕು. ನಿಮಗೆ ಏನು ನೆನಪಿಗೆ ಬರ್ತದೆ ಅಥವಾ ಏನು ನೆನಪಲ್ಲಿದೆ ಅದನ್ನು ಮಾತ್ರ ಬರಿತಾ ಹೋಗಿ. ಇನ್ನು ಕನ್ನಡ ಮತ್ತು ಇಂಗ್ಲೀಷ್ ಅಂತ ಬಂದಾಗ ತುಂಬಾ ಬರೀಲಿಕ್ಕೆ ಇರ್ತದೆ. ಕನ್ನಡದಲ್ಲಿ ಎರಡು ಪುಸ್ತಕಗಳಿರುವುದರಿಂದ ನಿಮಗೆ ತುಂಬಾ ಬರೀಲಿಕ್ಕೆ ಇರ್ತದೆ, ತುಂಬಾ ಪ್ರಶ್ನೆಗಳಿರ್ತದೆ, ಹಾಗೆಯೇ ಸಮಯ ಕೂಡ ಸಾಕಾಗೋದಿಲ್ಲ. ತುಂಬ ಫಾಸ್ಟಾಗಿ ನೀವು ಉತ್ತರವನ್ನು ಬರಿಬೇಕಾಗ್ತದೆ. ಹಾಗೆಯೇ ಪುಟವನ್ನು ಕೂಡ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಹೋಗಬೇಕು.
ಇವಾಗ ನಾವು ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಪಾಠಗಳನ್ನು ಆರಂಭಿಸ್ತಾ ಹೋಗ್ತೇನೆ. ಹಾಗೆ ನಿಮಗೆ ಅಸೈನ್ಮೆಂಟ್ ಪ್ರಶ್ನೆಗಳು, ಯಾವುದಾದ್ರೂ ಅಸೈನ್ಮೆಂಟ್ ಪ್ರಶ್ನೆಗಳು ನಿಮಗೆ ಬೇಕು ಅಂತಾದರೆ ಆ ಅಸೈನ್ಮೆಂಟ್ ಪ್ರಶ್ನೆಗಳನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ಸಾಧ್ಯ ಆದರೆ ಖಂಡಿತ ಅದನ್ನು ವಿವರಿಸ್ತೇನೆ. ಹೇಗೆ ಅಸೈನ್ಮೆಂಟನ್ನು ಬರೀಬೇಕು ಕೂಡ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಎಲ್ಲ ಪಾಠಗಳನ್ನು ಕೂಡ ನಾವು ಮಾಡ್ತಾ ಹೋಗುವ, ಪ್ರತಿ ದಿವಸ ಒಂದೊಂದು ಪಾಠಗಳ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಧನ್ಯವಾದಗಳು.